ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my channel friends. ಎಲ್ಲರೂ ಹೆಂಗದ್ರಿ? ನೀವೆಲ್ಲ ಆರಾಮದಿರಿ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮದೀವಿ. ಇಲ್ಲಿ ನೋಡ್ರಿ, ನಾವು ಈ ಸದ್ಯಕ್ಕ ಬಸ್ನ್ಯಾಗ ಕುಂತೀವಿ. ಹಾಯ್ ಮಾಡಪ್ಪಾಜಿ, ಹಾಯ್ ಕರ್, ಹಾಯ್ ಕರ್.
ನಮ್ಮ ಅಜ್ಜ ಮಾಡಿರ್ತೀವ್ರಿ, ನೀವು ಊರಿಗೆ ಬರ್ತೀವ್ರಿ.
ಎಲ್ಲಿಗೆ ಹೊಂಟಿರಿ? ಎಲ್ಲಿಗೆ ಹೊಂಟಿ ಅಪ್ಪು? ಇಲ್ಲ, ಎಲ್ಲಿಗೆ ಹೊಂಟಿರಿ?
ನಾಲಾತೋಡ್.
ನಾಲತೋಡ. ಅಲ್ಲಿ ಯಾರದಾರ?
ಚಿಟ್ಟು ಅಕ್ಕ, ಬಾಗು ಅಕ್ಕ.
ಚುಟ್ಟು ಅಕ್ಕ, ಬಾಗು ಅಕ್ಕ. ಚುಟ್ಟಿ ಹಾಕೊಂಡನೆ ರೀ ಜಪ ಅವನಿಗೆ ಭಾಳ.
ಮಮ್ಮಿ.
ಸೊ ಬೆಳಗ್ಗೆ ಎದ್ದ ತಕ್ಷಣ ಜಳಕ, ಪೂಜೆ, ನಾಷ್ಟ, ಚಾ ಒಂದೆರಡು ಇದ್ದು ಒಗ್ಯಾಣ ಭಾಂಡೆ ಮಾಡಿಕೊಂಡು. ಸೊ ಚಾರ್ಜರ್ ನಂದು ಖರಾಬ್ ಆಗಿತ್ತು ರೀ ಫ್ರೆಂಡ್ಸ. ಸೊ ಅದು ಗಡ್ಡಿ ಚಲೋ ಇತ್ತು, ಮತ್ತು ಅದು ಇದು ವೈರ್ ಇತ್ತು ನೋಡ್ರಿ, ಅದೆಲ್ಲ ಖರಾಬ್ ಆಗಿತ್ತು. ಹಂಗಂತೇಳಿ ಒಂದು ಎರಡು ಮೂರು ಅಂಗಡಿ
ಮಮ್ಮಿ, ಎಲ್ಲಿ ಬೇಕಾದ್ರೆ.
ಟೇವ್ ಒಂದು ಎರಡು ಮೂರು ಅಂಗಡಿ
ಇಲ್ಲ.
ಅಡ್ಡಾಡಿದ್ವಿ ಸಿಗ್ಲಾರ ಸಂಬಂಧ. ಸೊ ಹಂಗಾಗಿ ಲೇಟ್ ಆಯ್ತು.
ಮಮ್ಮಿ, ಇಲ್ಲ.
ಈತ ಸೈಡ್ಲೆ ಟೇವ್ ಬಂಗಾರ. ಏ ನೀನ ಒಯ್ದು ಟೇವ್ ಖಾಲಿ. ಸೊ ಹಂಗಾಗಿ ವಿಡಿಯೋ ಏನು ಕೂಡ ತೊಗೊಳೋದಿಕ್ಕೆ ಆಗಲಿಲ್ಲ. ಲೇಟ್ ಆಗುತ್ತೆ ಲೇಟ್ ಆಗುತ್ತೆ ಅಂತೇಳಿ. ತಗೋದನ್ನ ಸುಲಿ ವಾಸ್ ತಗೋ ಸ್ನೇಹ, ತಿನ್ನು. ಅಕ್ಕಿಗೆ ಒಂದು ಸ್ವಲ್ಪ ಉಬ್ಳಿಕ್ ಉಬ್ಳಿಕ್ ಬಂದಂಗೆ ಆಗತ್ತೆ ರೀ ಸ್ನೇಹಾಗ. ನಾಷ್ಟ ಮಾಡ್ದ ಕುಂತ್ರ ಮತ್ತಿಷ್ಟು ಎತ್ತೆ ತೆಗ್ದಂಗೆ ಆಗತ್ತೆ ಅಂತೇಳಿ ನಾಷ್ಟ ಅದೆಲ್ಲ ಮಾಡ್ಕೊಂಬಂದ್ವಿ. ಯಜಮಾನ್ರು ಇದ್ರಂದ್ರೆ ನಮ್ಮನ್ನ ಬಿಟ್ಟು ರಿಟರ್ನ್ ಹೋಗಿದ್ರು, ಮತ್ತು ಅವ್ರಿಲ್ಲ, ನಾವು ಹೋಗ್ತೀವಿ. ಹೆಂಗಿದ್ರು ಅಲ್ಲಿ ಇರೋದನ್ನೇ ಐತಲ್ಲ, ಹಂಗಂತೇಳಿ ಸ್ವಲ್ಪ ಲೇಟ್ ಆದ್ರೂ ಪರವಾಗಿಲ್ಲ, ಎಲ್ಲ ಮಾಡ್ಕೊಂಡೆ ಬಿಟ್ರತ್ತಂತೇಳಿ. ಸೊ ಎಲ್ಲ ಮಾಡ್ಕೊಂಡೆ ಬಿಟ್ಟಿವಿ ನೋಡ್ರಿ. ಇವಾಗ ಸೊಲ್ಲಾಪುರ ಬಿಟ್ಟು ಒಂದು 20 ನಿಮಿಷ ಆಯಿತು. ಸೊ ಮೋಸಂಬಿ ತೊಗೊಂಬಂದಿದ್ವಿ. ಆಕಿಗೆ ಯಾಕೋ ಸ್ವಲ್ಪ ಉಬ್ಳಿಕ್ ಬಂದಂಗೆ ಆಕತ್ತದ ಅಂತ, ಅದಕ್ಕೆ ಅದನ್ನ ತಿನ್ನು, ಏನಾಗಂಗಿಲ್ಲ, ಸ್ಮೆಲ್ ತಗೋ ಅಂತ ಹೇಳಿನಿ. ಸುಲ್ಕೊಂಡ್ ಕುಂತಾಳ್ರಿ. ಸ್ನೇಹಾಗ ನನಗೆ ಸೇಮ್ ಆಗ್ತದ. ಸ್ವಲ್ಪ ಲಗೋಟನ ಎದಿರ್ತೀವಿ ಗಾಡ್ಯಾಗ ಅದೆಲ್ಲ ಕುಂತು ಗುಟ್ಟೆನ ಎತ್ತಿ ತೆಗ್ದಂಗೆ ಆಗ್ತದ. ತಿನ್ನು ತಿನ್ನು ಸ್ನೇಹ, ತಿನ್ನು. ಹಂಗೆ ತಿಂತಾರ, ಹಂಗೆ ತಿಂತಾರ ಮೋಸಂಬಿನ, ಐತೆ ಸಂತ್ರನ ಓಳ್ ಮಾಡ್ತಿರ್ತಾರ. ಮೈಯೆಲ್ಲ ಹಚ್ಕೋಬೇಡ. ಸೊ ಬರ್ರಿ, ನಮ್ಮ ಊರಿಗೆ ಹೊಂಟಿವಿ. ನಾಳೆ ತೊಡೋದು ಬ್ಲಾಗ್ಗಳು ಬರ್ತಾವ.
ಮಮ್ಮಿ.
ಓ.
ಇದು ಬಸ್ ಎಲ್ಲಿದೈತಿ?
ಸೊಲ್ಲಾಪುರದ ಐತಿ. ನಿನ್ಗೆ ಎಲ್ಲಿಗೆ ಹೋಗ್ಬೇಕಾಗಿತ್ತು?
ನಾಳೆ.
ನಾಲತ್ವಾಡ. ಈ ಊರನ್ ಬ್ಲಾಗ್ಗಳು ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಾವ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಹಂಗೆ ಲೈಕ್, ಶೇರ್, ಕಮೆಂಟ್ ಮಾಡ್ರಿ.
ಮಮ್ಮಿ.
ಓ.
ಹಳ್ಳಿ ಊರ.
ಹಾ.
ಹಳ್ಳಿ ಊರ.
ಹಳ್ಳಿ ಹೂಳ, ಹಳ್ಳಿ ಹೂಳ ಅಂತ, ಹಳ್ಳಿ ಹೂಳ. ಬಸ್ನಾಗ ಕೂತಿ ನೋಡ್ರಿಪ್ಪ. ಇಲ್ಲೊಂದು ಸಣ್ಣ ಹಳ್ಳ ಥರ ಬರ್ತೈತ್ರಿ ಫ್ರೆಂಡ್ಸ, ನೀರಿಲ್ಲ ನೋಡ್ರಿ. ಫುಲ್ ಎಲ್ಲ ಇದು ಹಚ್ಚ ಹಸಿರು ಹುಲ್ಲದೆಲ್ಲ ಬೆಳ್ಕೊಂಡೈತಿ. ಹಂಗ ರಸ ಹೀರಿ ಚೀಪ್ ಚೀಪ್ ಇದು ಮಾಡು, ಉಲ್ಟಿ ಬರಲ್ಲ. ಹಾ ಹಾ, ಚೀಪು.
ನಾನು ಚಿಪ್ಪತ್ತಿ.
ನೀ ಎಲ್ಲ ಸೋರಿಸ್ಕೋಬೇಡ ಮೈ ಮ್ಯಾಗ. ದಿದ್ದಿ ಎಟ್ ಚಂದ ನನಗೊಂದು ಎರಡು ಉಳ್ತಾ ಅಮ್ಮೋ.
ಚಲ್ಕೋಬೇಡ ಮೈ ಮ್ಯಾಗ. ಅಲ್ಲಿ ನೋಡ್ಗ ಸೋರಾಕತ್ತೈತದ, ಸಮಾಧಾನ ಇಲ್ಲ ಕೊಡುತನ. ಇಲ್ಲಿ ನೋಡ್ರಿ ಧೂಳ್ಖೇಡ ಅಂತೇಳಿ ಊರು. ಸೊ ಊರ್ ಹೊರಗ ಇಲ್ಲಿ ಇದು ಐತ್ರಿ, ಅಂದ್ರೆ ಡಾಬಾ. ಸೊ ಇಲ್ಲಿ ಗಾಡಿ ನಿಂದ್ರಿಸ್ಯಾರ ನೋಡ್ರಿ ಫ್ರೆಂಡ್ಸ್. ಈ ಸದ್ಯಕ್ಕೆ ಬಸ್ ನಿಂದ್ರಿಸ್ಯಾರ ರೆಸ್ಟಿಗೆ. ಸ್ನೇಹಾಗ ವಾಮಿಟ್ ಆಕತ್ತದ, ಹಂಗಾಗಿ ಆಕಿಗೆ ಬಾಟ್ಲಿ ಕೊಟ್ಟು ಕಳ್ಸಿನಿ, ವಾಮಿಟ್ ಮಾಡ್ಕೊಳಕತ್ತಾಳ. ಆಕಿಗೆ ಉಬ್ಳಿಕ್ ಉಬ್ಳಿಕ್ ಬಂದಂಗೆ ಆಗತ್ರಿ. ನಾಷ್ಟಾ ಮಾಡ್ಲಿಕ್ಕ ಸಂಕಟ ಆಗುತ್ತ. ಹಾಂ, ಸ್ವಿಮ್ಮಿಂಗ್ ಪೂಲ್ ಅಲ್ಲ ಅದು, ಗಾಡಿ ತೊಳ್ಯಾಕ ಮಾಡ್ಯಾರ ಅದನ್ನ.
ಮಮ್ಮಿ, ಮತ್ತೆ ಏನೈತಿ?
ನಾಷ್ಟ ಮಾಡ್ಲಿಕ್ಕಂದ್ರ ಸಂಕಟ ಸಂಕಟ ಆಗುತ್ತಾ. ನಾಷ್ಟ ಮಾಡಿದ್ರ ಮತ್ತು ಅದು ಎದೆ ಕುಂತಂಗಾಗಿ ಒಮ್ಮೆ ಪಿತ್ತ ಜಮಾ ಆದಂಗಾಗಿ ವಾಮಿಟ್ ಆಗ್ಲಾರ್ದ ಸಮಾಧಾನ ಆಗಲ್ಲ. ಏನ ಬಿಲ್ಲು?
ಮತ್ತೆ ಏನೈತದು?
ಅದು ಏನಾರ ಇರ್ಲಕ್ಕ ಸುಮ್ ಕುಂದ್ರು. ಎಲ್ಲಾನು ಹೇಳ್ಬೇಕ್ರಿ ಇವನಿಗೆ. ವಟ ವಟ ವಟ. ಏ, ಈ ಕಡೆ ಬಾ ಪಿಲ್ಲೆ, ಅಲ್ಲಿ ಹೋಗ್ಬೇಡ ಬಾ. ನಿನಗೂ ಬರ್ತ ನೋಡ್ ಮತ್ತೆ ವಾಮಿಟ. ಬಾರಲ್ಲ, ಅಲ್ಲೇನು ಊಟದ? ಚಲೋ ಆಯ್ತ್ರಪ್ಪ, ಇಲ್ಲಿ ಗಾಡಿ ನಿಂದ್ರಿಸಿದ್ರು. ಆಕಿ ಉಬ್ಳಿಕ್ ಉಬ್ಳಿಕ್ ಬರಕತ್ತೈತೆ. ಅಷ್ಟು ವಾಮಿಟ್ ಮಾಡ್ಕೊಂಡ್ರೆ ಒಂದು ಸ್ವಲ್ಪ ತಲೆ ನುಸೋದು ಕಡಿಮೆ ಆದಂಗೆ ಆಗ್ತದ. ನನಗೂ ಹಂಗೆ ಆಗಕತ್ತದ್ರಿ ಫ್ರೆಂಡ್ಸ. ಸೊ ಅಂದ್ರೆ ತನ್ ತಾನೇ ಬರಲ್ಲ ಅದು, ನಾವು ಕೈ ಹಾಕೊಂಡು ವಾಮಿಟ್ ಮಾಡ್ಕೊಂಡ್ರೆ ಸಮಾಧಾನ ಆದಂಗೆ ಆಗ್ತೈತಿ. ಎದೆ ಎಲ್ಲ ಭಾರ ಆದಂಗೆ ಆಗಿರ್ತದೆ ನೋಡ್ರಿಪ್ಪ. ಮೊದಲು ಹಿಂಗತ್ತೆ ನನಗೂ ಅನ್ನಿಸ್ತಿರ್ಲಿಲ್ಲ, ಬಟ್ ಇತ್ತೀಚೆಗೆ ಯಾಕೋ ಅದು ಇದಾಗಲ್ರಿ, ಸಹನ ಆಗಲ್ಲಾಗೈತಿ ಯಾಕನೋ. ಶರೀರ ಮತ್ತೆ ಮತ್ತೆ ಸೂಕ್ಷ್ಮ ಆದಂಗೆ ಆಕತ್ತದ ನೋಡ್ರಿಪ್ಪ. <laughs> ಆಯ್ತು, ಹಾ, ಒಂದ್ ಕೈ ತಕೊಂಡ್ ಬಾ. ಮನೆಗಿದ್ರೆ ಏನೂ ಅನ್ಸಲ್ರಿ, ಇನ್ನ ತಂಡದಂಗೆ ಅನ್ಸುತ್ತ. ಹೊರಗೆ ಬಂದ್ರೆ ಬಿಸಿಲಂತ್ರ ಈಗ ಸ್ಟಾರ್ಟ್ ಆಯ್ತು ನೋಡ್ರಿಪ್ಪ ಬ್ಯಾಸ್ಗಿ. ಒಂದು ಸೌನ್ ಜಳ ಇಟ್ಟಂಗೆ ಆಗೈತೆ ನೋಡ್ರಿ. ಲಗುಟ್ ಎದ್ದು ಬಂದ ಮ್ಯಾಗೂ ಒಂದು ಸ್ವಲ್ಪ ಜಳ ಜಳನೇ ಅಂತ ಅನಿಸ್ತೈತಿ. ಆಯಿತು, ಊರಿಗೆ ಅಡ್ಡಾಡ್ಬೇಕಂದ್ರೆ ಹಿಂಗೈತೆ ನೋಡ್ರಿ. ಮಕ್ಳು ಕರ್ಕೊಂಡು ಊರ ಕೇರಿ ಮಾಡೋದಾದ್ರ ದೂರದ ಊರು ಇತ್ತಪ್ಪ ಅಂದ್ರ ಎಲ್ಲಿಗಾರ ಬರಲಕ್ಕ ಸುಮ್ ಕುಂದ್ರು, ಎಲ್ಲಾನು ಕೇಳ್ತಾನ, ಎಲ್ಲ ಕ್ವಶನ್ಗೂ ಆನ್ಸರ್ ಮಾಡ್ಬೇಕು ಇಲ್ಲಾಗ.
ಬಂದೀವಿ.
ಅದು ಮೇನ್ ರೋಡ್ ಅದ್ರಿ, ರೋಡ್ ಸೈಡ ಈ ಕಡೆ ಬಸ್ ನಿಂದ್ರಿಸ್ಯಾರ ನೋಡ್ರಿ. ರಾತ್ರಿ ಈಗೊಮ್ಮೆ ಯಾವಾಗೋ ನಾವು ಇದು ರೀ, ನಮ್ಮ ಸರೋವರ ಮೈದನ್ ಎಂಗೇಜ್ಮೆಂಟ್ ಇತ್ತು. ಅವತ್ತು ಎಂಗೇಜ್ಮೆಂಟ್ ಮುಗಿಸ್ಕೊಂಡು ಅವತ್ತಿಂದ ಅವತ್ತೇ ಬರತ್ನ್ಯಾಗ ಬಸ್ಸಿಗೆ ಬಂದ್ವಿ. ಲೇಟ್ ಆತು, ಸುಮಾರು ಟೈಮ್ 11:30 ಏನೋ ಆಗಿತ್ತೇನ್ರಿ. ಈ ಡಾಬಾದಾಗ ನಿಂದ್ರಿಸಿದ್ರು. ಅದು ಮೆಮೊರಿ ನನಗೆ ಇವಾಗ ಆಗಕತ್ತದ ನೋಡ್ರಿ. ಯಜಮಾನ್ರಿದ್ರ ಅವಾಗ. ಸೊ ಬಿಸಿಲಂತೂ ಚರ್ರ ಅನ್ನಕತ್ತೈತ್ರಿಪ್ಪ, ತಲೆ ಒಂದು ಸೌಂಡ್ ದಿಮ್ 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 ಅನ್ನಕತ್ತೈತಿ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗೋಣ.
काय म्हणली? ಮೊಸರು कशाला?
ಓಯ್ ಚಲ.
ಡೈರೆಕ್ಟ್ ಇಲ್ಲದು, ಬಿಜಾಪುರಕ್ಕೆ ಹೋಗಿ ಸ್ಟಾಪ್ ಆಗ್ತದ. ಬಿಜಾಪುರ್ಲಿಂದ ಮತ್ತೆ ಆ ಕಡೆ ತೊಗೊಳೋದು.
ದೊಡ್ಡ ಬಸ್.
ಬರ್ರಿ. ಬಿಜಾಪುರಿಂದ ಮುದ್ದೇಬಿಹಾಳ, ಮುದ್ದೇಬಿಹಾಳಿಂದ ನಾಲ್ತಡ. ಏ ಪಿಲ್ಯ, ಇಲ್ಲಿ ಬಾರೋ ಮುಂದೆ.
ನಾ ಇಲ್ಲದೀನಿ.
ಸೊ ಮನ್ಯಾಗ ಹೆಚ್ಚಿಗೆ ಸುಸ್ಲು ಮಾಡಿದ್ದೀನಿ ರೀ, ಜಾಸ್ತಿ ಹೋಗಲಿಲ್ಲ. ಸೊ ಹಂಗಾಗಿ ಒಂಚೂರು ಹೆಚ್ಚಿಗೆನೆ ಮಾಡಿದ್ನೆಲ್ಲ ಕಟ್ಕೊಂಬಂದಿ ನೋಡ್ರಿ. ಯಜಮಾನ್ರಿದ್ರೆ ಹೊರಗೆ ಮಾಡ್ತಿದ್ವಿ ನಾಷ್ಟ, ಯಜಮಾನ್ರಿ ಇಲ್ಲ.
ನಾ ಇಲ್ಲದೀನಿ.
ನೀ ಇಲ್ಲಿ ಎದಿಯಲ್ಲ, ನೀ ಮುಂದೆ ಬಾ ಅಂತ ಹೇಳಕತ್ತೀನಿ ನಿಂಗೆ.
ಮಜಾ ಮಜಾ.
ಬಾ ಮುಂದೆ, ಬಾರಲ್ಲ ಪಿಲ್ಲು. ಬರ್ರಿ ಫ್ರೆಂಡ್ಸ, ನಾವು ಸುಸ್ಲ ತಿನ್ನೋಣ.
ಫೋನ್. ನಾ ಮಜಾ ಮಾಡ್ತೀನಿ.
ಮಗಳು ನೀನು ಇದನ್ನು ತೋರ್ಸೇ ಇಲ್ಲ ನೋಡ್ರಿ. ಗಡ್ಡಿ ಮ್ಯಾಗ ಹೋಗಿದ್ರಲ್ಲ, ನಮ್ಮ ಮನೆಗೆ ಇದ್ನ್ಯಾ. ಸೊ ಅಪ್ಪ ಮಕ್ಕಳು ಹೋದಾಗ ಇದನ್ನು ತೊಗೊಂಬಂದ ನೋಡ್ರಿ. ಹೆಂಗೈತಿ ಕಮೆಂಟ್ ಮಾಡಿ ಹೇಳ್ರಿ.
ಬೂ ಇಲ್ಲಿ.
100 ರೂಪಾಯಿ ಅಂತ ನೋಡ್ರಿ ಇದಕ್ಕೆ, 100 ರೂಪಾಯಿ. ಕ್ಯೂಟ್ ಐತಿ ಇದು. ಹೋದರ್ಷ ಗಡ್ಡ್ಯಾಗ ತೊಗೊಂಡಿದ್ರಿ ಇದು ನನ್ನ ಬ್ಯಾಗು. ಇದನ್ನ ಎಷ್ಟು ತಿಂತೀವಿ. ಈಗ ಹೊಸ ಬಸ್ ಸ್ಟ್ಯಾಂಡಿಗೆ ಬಂದೀವಿ ನೋಡ್ರಿ. ಬಿಜಾಪುರಕ್ಕೆ ಆಲ್ರೆಡಿ ಟಚ್ ಆಗಿವಿ. ಸೊ ಈಗ ನಾವು ಹಳೆ ಬಸ್ ಸ್ಟ್ಯಾಂಡಿಗೆ ಹೋಗ್ಬೇಕಾ.
ಮಮ್ಮಿ ಬಿಜಾಪುರ.
ಇದೇ ಬಸ್ ಹಳೆ ಬಸ್ ಸ್ಟ್ಯಾಂಡಿಗೆ ಹೋಗ್ತದಂತ. ಒಂದೊಂದು ಬಸ್ ಹೋಗ್ತಾವ್ರಿ, ಒಂದೊಂದು ಬಸ್ ಹೋಗಲ್ಲ. ಕೂತಾರ ನೋಡ್ರಿ ಇವರು.
ಮಮ್ಮಿ, ಈ ಸಲ ಎಲ್ಲಿ ಹೋಗೋದೈತಿ?
ಮಸ್ತ್ ನಿದ್ದೆ ಹೊಡೆದ್ರು.
ಮಮ್ಮ.
ಸೊಲ್ಲಾಪುರ ಹೊಸ ಬಸ್ ಸ್ಟ್ಯಾಂಡ್ ನೋಡ್ರಿ ಇದು. ನೋಡಿ ಇದು, ಸಾರಿ, ಬಿಜಾಪುರ ಹೊಸ ಬಸ್ ಸ್ಟ್ಯಾಂಡ್ ನೋಡ್ರಿ. ರಿಟರ್ನ್ ಸೊಲ್ಲಾಪುರ್ಗೆ ಹೋಗ್ಬೇಕಂದ್ರೆ ಇಲ್ಲಿ ಬಂದು ನಾವು ಬಸ್ ಹಿಡಿಬೇಕು ನೆಕ್ಸ್ಟ್.
ಮಮ್ಮಿ, ಈಗ ಹೋಗೋದದ?
ಓ. ಈಗ ಮುದ್ದೆ ಬಳಕ.
ಈಗ ಎಲ್ಲ ಹೋಗೋದದ? ಮುದ್ದೆ ಬೆಳಗೋಗಿಂದ
ನಾಲ್ತಡ.
ನಾಲ್ಕು ಈಗ ಹಳೆ ಬಸ್ ಸ್ಟ್ಯಾಂಡ್ ಕೂತ್ರ ಮುದ್ದೆ ಬೆಳಕು ಹೋಗಿ.
ನಿನ್ ಕೆಲಸ ಹಿಂಗ ಇರ್ತದ ನೋಡ. ಅದನ್ನ ಯಾಕೆ ತೆಗದಿ?
ತೆಗೆದ್ಯಾ? ಇಲ್ಲಿ.
ಬಿಡಲೋ ಅದನ್ನ, ಒತ್ತಟ್ಟಿ ಹಿಡು, ಹೊಡಿತೀನಿ ನೋಡಿ ನಿನಗೆ ಹೇಳ್ತೀನ. ಇಟ್ಟು ಕಿಡಿಗೇಡ್ ಮಾಡ್ತಾನ್ರಿ ಇವ, ಗುದ್ದಬೇಕು ಅನ್ಸುತ್ತ. ಅಷ್ಟು ಸಿಟ್ಟು ತರ್ಬೇಕು, ಅಷ್ಟು ಸಿಟ್ಟು, ಅಷ್ಟು ಸಿಟ್ಟು ತರಿಸ್ತಾನ, ಅಷ್ಟು ನಕರನು ಮಾಡ್ತಾನ ನೋಡ್ರಿ. ಸೋಗ ನಾವು ಸಿಟ್ಟು ಬಂದ್ರು ನಾವು ಹೊಡಿಬಾರ್ದು, ಹಂಗದು ದಿಮಾಕಿ ಒಂದು. <laughs> ಹಿಂಗೆ ಮಾಡ್ತಾನ ನೋಡ್ರಿ. ಮಾಡೋ ಕಾರ್ಬಾರ್ ಮಾಡಿ ಹಿಂಗೆ ಮಕ್ಕೊಂಬಿಡ್ತಾನ. ಇಲ್ಲಿ ಕುಮ್ಮ ಕೊಡ್ತಾನ, ಸಾರಿ ಮಮ್ಮಿ ಅಂತಾನ. ಎಲ್ಲ ಸೋಗು, ಎಲ್ಲ ಎಲ್ಲ ಕಲ ಕಂಡಾನ್ರಿ ಅಪ್ಪು ನಂಗೆ, ಎಲ್ಲ ಕಲ ಅದಾವ. ಈಗ ಹಳೆ ಬಸ್ ಸ್ಟ್ಯಾಂಡ್ಗೆ ಹೋಗೊಂಬರ್ರಿ. ಖಾಲಿ ಅದ ನೋಡ್ರಿ ಇಲ್ಲಿ, ಖಾಲಿ ಅದಾವ, ಖಾಲಿ ಐತ್ರಿ. ಇನ್ನೊಂದ್ ಕೊಡ್ರಿ, ಹಿಡ್ಕೊ ದಮ್ಮೇವ ಕೊಡಮ್.
ಇಲ್ಲ ನೋಡ.
ಅಣ್ಣ, 100 ರೂಪಾಯಿ ಕೊಟ್ಟಿನಿ ನಾನು. ಚಿಲ್ಲರೆ ಎಲ್ಲ ಖಾಲಿ ಅದ ನೋಡು.
ಓಣ ಎಷ್ಟು ಅಣ್ಣ ಅದಕ್ಕ? ಮಮ್ಮಿ, ಬಾಟ್ಲಿ ಕಡೆ.
ಕಲ್ಲಂಗಡಿ ಬೇಕಂತ ನೋಡ್ರಿ ಮಕ್ಳಿಗೆ, ಕಲ್ಲಂಗಡಿ ಕೊಡ್ತೀನಿ. ಇಲ್ಲಿಗೆ ಯಾವಾಗ ಬಂದ್ರೂ ಕಲ್ಲಂಗಡಿ ಸಿಗ್ತಾವ, ಟೇಸ್ಟ್ ಇರ್ತಾವ. ತಿನ್ರಿ. ಚಲೋ ಅದಾವ ಪಿಲ್ಯ. ಇಲ್ಲಿ ನೋಡ್ರಿ, ಇದು ಹೆಂಗೆ ತಿನ್ನಕತ್ತದಿ ಉಂಡಪ್ಪ. ಈಗ ಬಾಗೇವಾಡಿಗೆ ಬಂದೀವಿ ನೋಡ್ರಿ. ಇಲ್ಲಿಂದ ಅರ್ಧ ತಾಸು ನಮ್ಮ ರತ್ನಾರ್ ಊರು. ರತ್ನ ಆಂಟಿ ಇವತ್ತು ಬಂದಾಳ ಮೇಡ ಮನ್ಮತ್ ನಾಳೆಂತ. ನಮ್ಮ ತಂಗಿನ ಊರಿಗೆ ಹೋಗ್ಯಾಳ್ರಿ, ನಮ್ಮ ಅಂಟೆಯವ್ರ ಊರಿಗೆ. ಸೊ ಇವತ್ತು ಬರೇಕದ ಫೋನ್ ಹಚ್ಚಿಲ್ಲ ನಾನು. ಬಂದ್ರು ಈಗ ಬೆಟ್ಟಾಗದೇನು ಆಗಂಗಿಲ್ಲ. ಇನ್ನ ಯಾವಾಗ ಬರ್ತ ಊರಂತ ಕೇಳತ್ತ ನಮ್ಮ ಪಿಲ್ಲು. ಅಲ್ಲಿ ಕುಂದ್ರಪ್ಪ, ಅಲ್ಲಿ ಖಾಲಿ ಐತಿ ನೋಡಿ ಸೀಟ್. ಮೊಣಕಾಲು ಒಂದು ಸೌಂಡ್ ನುಸಕತ್ತದ್ರಿ, ಎಷ್ಟೊತ್ತ ತೊಡಿ ಮ್ಯಾಗ ಕೂತಾನ. ತಿನ್ರಿ. ಇಬ್ರು ಒತ್ತಟನೇ ಕುಂಡಿರ್ತಾರ. ನಂಗೊಂದು ಪೀಸ್ ಕೊಡು ಪಿಲ್ಲು ನೋಡೋಣ. ಅಲ್ಲೇ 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 ಕುಂದಿರ್ತಾರ. ಸೂಪರ್ ಟೇಸ್ಟಿ ಅದಾವ, ಟೇಸ್ಟ್ ಅದಾವ ಕಲ್ಲಂಗಡಿಕಾಯಿ.
ಹಾ.
ನಾಲ್ ತಡ ಬಸ್ನ್ಯಾಗ ಅದಿ ನೋಡ್ರಿ ಸದ್ಯಕ್ಕ.
ಮಮ್ಮಿ, ನಾಲ್ತಡ ಬಸ್ಸಾ? ಮಮ್ಮಿ, ಅಲ್ಲಿ ನೋಡು.
ಎಲ್ಲಿ?
ಅಲ್ಲಿ.
ಹಾ, ಏನವು?
ನಂಗ್ ಗೊತ್ತಿಲ್ಲ.
ನಿಂಗೆ ಗೊತ್ತಿಲ್ಲ? ಸೂರ್ಯಪಾನ ಗಿಡ ಅಲ್ಲವು, ಜೋಳದ ಗಿಡ ಅವು. ಬ್ಯಾಗ್ ತೋರಿಸಿಲ್ಲ ಮತ್ತೊಮ್ಮೆ. ಆ ಥರ ಬ್ಯಾಗ್ ರೀ. ಇಲ್ಲಿ ನೋಡ್ರಿ, ರಾತ್ರಿ ತೊಗೊಂಬಂದಾರ, ನಂಗೆ ತೋರ್ಸಕ್ ಆಗಿಲ್ಲ. ಬೆಳಗ್ಗೆ ಅರ್ಜೆಂಟ್ನಾಗನೆ ಬಂದ್ವಿ.
ನಾ
ಸೊ ಇವೆಲ್ಲ ನಮ್ಮ ಶ್ರೀ ತಮ್ಮಗ್ ನೋಡ್ರಿ.
ಈ ತಮ್ಮಗ ಇಬ್ರಿಗೆ ಅಂತ ಕೇಳಲ್ಲ.
ಕುಳ್ಕುಳಿ ನೋಡ್ರಿ, ಡಮರು, ಇದು ಕಲರ್ದು, ಇವೆಲ್ಲಾನು ತಗೊಂಬಂದಾರ.
ಇದು ಏನೈತಿ ಮಮ್ಮಿ? ಇದು ಏನೈತಿ?
ರಾತ್ರಿ ಯಜಮಾನ್ರಿಗೆ ಹೇಳಿದ್ದೆ ನಾನು.
ಮಮ್ಮ, ಇದು ಏನೈತಿ? ಕುಳ್ಕುಳಿ.
ಅದು ಡನ್ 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 ಬರ್ಸೋದು ಇದಕ್ಕ. ಡಮ್ರುಗ, ಹಾ, ಡಮ್ರುಗ್ ಬಾರ್ಸೋದು ಅದು.
ಹಥೋಡ.
ಏಯ್, ಜಗ್ಬೇಡಂಗ, ಬಕೆಟ್ ಹರಿತದ. ಇಡಪ್ಪ ಅದ್ರೊಳಗ ಇಡು, ಅದ್ರೊಳಗ ಇಡು.
ಮಮ್ಮಿ,
ಸೊ ಏನೇನ ಮಕ್ಕಳ ಆಟ ನಡೀತದೋ ಗೊತ್ತಿಲ್ಲ ಮನ್ಯಾಗ. ಎಲ್ಲರೂ ಸೇರ್ತಾರ ಈಗ.
ಬಾರ್ಸದ್ ಇದು ಮಮ್ಮಿ, ಇದು ಬಾರ್ಸದು.
ಆ ಬಾರ್ಸೋದಲ್ಲ, ಹಾ, ಬಾರ್ಸೋದಪ್ಪ ಅದು.
ಹಾ, ಇದು.
ಆಡ್ಸಕತ್ಯಾ ನೀನ ತಮ್ಮನ? ಏನ?
ನಾನು.
ಹಾ, ನೀನ.
ಇಲ್ಲ, ಶ್ರೀ ಶ್ರೀ ನಾ ಶ್ರೀಗೆ
ಆ ನೀ ಶ್ರೀ ಎತ್ಕೊಂಡ್ ಆಟ ಆಡ್ಸೋದು ಅವ್ರ ಜೊತೆಗ.
ಮಮ್ಮಿ, ಇದು ಬಾರ್ಸದು.
ಕಿರಿಕಿರಿ ಮಾಡೋದಿಲ್ಲ. ನೀ ದೊಡ್ಡಕ್ಕಿಲ್ಲ ಶ್ರೀಕಿನ ತಗೊಂಡ್ ಆಟ ಆಡ್ಸೋದ್ ತಮ್ಮನ್ನ.
ಮಮ್ಮಿ,
ಕಿರಿಕಿರಿ ಮಾಡ್ಬೇಡ ಮನ್ಯಾಗ. ಏನಪ್ಪು?
ಇದು ಡಂಬ್ರು ಗಾಡಿ.
ಇಡು ಇಡು, ಅಲ್ಲಿ ಮನೆಗೆ ಹೋಗಂತ ತೋರ್ಸ ಮತ್ತೊಮ್ಮೆ.
ಆಯ್ತ್ರಿ, ಭಾಳ ಹೊತ್ತೇನಿಲ್ಲ, ಇನ್ನ ಸ್ವಲ್ಪ ದೂರ ಐತಿ ನಮ್ಮೂರು. ಬರ್ರಿ ಹೋಗಮ್ಮ. ಸೊ ಇಲ್ಲೇನು ಕಾಣತ್ತದ ನೋಡ್ರಿ, ಇದು ನಾಗರಬೆಟ್ಟ ನೋಡ್ರಿ ಫ್ರೆಂಡ್ಸ್, ನಾಗರಬೆಟ್ಟ ಗುಡ್ಡ. ಸೊ ಇದು ಭಾಳ ಹೈಟ್ ಐತ್ರಿ ನಾಗರ ಬೆಟ್ಟ ಅಂತೇಳಿ. ಇದು ನಾಗರ ಹಾವಿನ ಒಂದು ರೂಪ ಆಕಾರದೊಳಗನೆ ಐತಿ, ಹಾಗಾಗಿ ನಾಗರ ಬೆಟ್ಟ. ಇದು ಎಡೆ ಥರ ಅದೆಲ್ಲ ಮುಂದೆ ಉದ್ದವಾಗಿ ಐತ್ರಿ ಗುಡ್ಡ. ನಮ್ಮೂರಿಗೆ ಭಾಳ ಸಮೀಪ ಇದು. ಇಲ್ಲಿಂದ ಒಂದು 5 ನಿಮಿಷ ನೋಡ್ರಿ. ಬಂದಿ ನೋಡ್ರಪ್ಪ ನಮ್ಮ ತವ್ರ ಮನೆ ನಾಲ್ ತೊಡಕ. ಪಿಲ್ಯಾ
ಖುಷಿ ಆಗ್ಬಿಟ್ಟೈತಿ ನಂಗೆ.
ಏನಾಗೈತಿ?
ಖುಷಿ ಆಗೈತಿ.
ಖುಷಿ ಆಗ್ಬಿಟ್ಟೈತಿ ನನಗೆ ಅಂತ ನೋಡ್ರಿ ಒಂದು ಮಾತು ಕತಿ. ಪಕ್ಕ ಹಳ್ಳಿ ಹುಡುಗ ಹಳ್ಳಿ ಹುಡುಗಿ ಇದ್ದಂಗೆ ಅದಾರ ನನ್ನ ಮಕ್ಕಳು.
ಮಮ್ಮಿ
ಈಗ ನೋಡ್ರಿ, ಈಗ 4-3 ದಿನದಾಗ ಕಲರ್ ಗಿಲ್ಲರ್ ಎಲ್ಲ ಹೆಂಗೆ ಆತೈತಿ ನಮ್ಮದು ಅವತಾರ ಅಂತೇಳಿ. ಹಾಂ ನಡಿ, ಎಲ್ಲರೂ ಮನ್ಯಾಗ ಸೇರಿ ಏನೇನು ಕಿತಾಪತಿ ಎಬ್ಬಿಸ್ತಾರೋ ಏನೇನು ಮಾಡ್ತಾರೋ ನಡ್ರಿ. ನಮ್ಮ ಫ್ರೆಂಡ್ ಮಮ್ಮಿ ನೋಡ್ರಿ ಇಲ್ಲಿ ಕಸ ಹೊಡ್ಯಾಕತ್ತಾರ. ಆರಾಮದ್ರಿ ಆಂಟಿ? ನಾವು ಆರಾಮದೀವಿ.
ಏನು ಈಗ ಬಂದ್ರೆ?
ಈಗ ಬಂದೀವಿ ಊರ್ಲಿತ್ತ.
ನಾನು ಈ ತರ ಇದು ಕೊಟ್ರಲ್ಲ ಮಂತ್ರಾಲಯಕ್ಕ, ಅದಕ್ಕ ಅವ್ರ ಏನಾರ ಹೊಂಟಾರ ಏನ, ಯವ್ವ ಈ ಹುಡುಗರು ನಡ್ಸೋದು ಹೊಂಟೆ ಇಲ್ಲ, ಅದ ಕಸ್ಬರ್ಗಿ ಇಟ್ಟು ಬಂದು ಕೇಳಕ್ಕಿದ್ದೆ.
ಯಾರು? ಹೌದನ? ಕೇಳಾಕಿದ್ರಿ. ನಾವ್ ಈ ಕಡೆ ಒಳ್ಳಿದ್ವಲ್ಲ ಈಗ ನಿಮ್ಮೂರ್ ಕಡೆನೆ.
ಈ ಕಡೆ ವಾಳ್ ಬಿಟ್ರಲ್ಲ, ಅದಕ್ಕ ಅಯ್ಯೋ ಸಹಿತ ಅಂದೆ ಅವಾಗ.
ಆರಾಮದಿರಲ್ಲ ಆಂಟಿ?
ಆರಾಮವ, ನೀವು ಆರಾಮಲ್ಲ?
ನಾವು ಆರಾಮದಿ. ತಂಗಿ ಮಗನ್ ತೊಟ್ಟಲ ಹಾಕ್ತಾರ, ಹಂಗ ಅದಕ್ಕೆ ಬಂದು.
ಮತ್ತೆ ಮತ್ತೆ ಸಮಾಚಾರ?
ಸಮಾಚಾರ ಇದೆ ಸರು. ನಮ್ಮ ತಂಗಿ ಅರ್ಧ ಅಲ್ಲ ಈಗ ಎಣ್ಣೆದ್ದು.
ಹಾಂ, ಆರಾಮಲ್ವ?
ಆರಾಮದೀವ. ಏನು ನೀವ ಅಂತ ನೋಡ್ರಿ.
ಹಾಂ, ಇದು ಹೆಣ್ಣಲ್ಲ?
ಈಕೆ ಮಗಳು ಮಗ, ಒಂದು ಹೆಣ್ಣು ಒಂದು ಗಂಡು.
ಅಯ್ಯೋ, ಗಂಡು ಹೆಣ್ಣು ಆಡದೇವ ಸಾಕಷ್ಟು. ನಮ್ಮ ಅವಿಗೆ ಒಂದ ಆಗ್ಯದ ಹೆಣ್ಣು.
ಇರ್ಲಿ ಇರ್ಲಿ, ಈಗ ಸಿಟಿ ಜೀವನ ನಮ್ಮ ಜೀವನ ಮಾಡ್ರಾಗೆ ಗೊತ್ತಂಟಿ ಅದು.
ಬ್ಯಾಡ.
ನೀವಂತ ಆಗ್ಲಿ ಈಗ.
ಏನೋ ಬ್ಯಾಡವಾ ಅಂದೆ, ಆಕಿ ಎಲ್ಲ ನಿಂತಿತ್ತು.
ಹಾ ಹೌದನಾ?
ಬ್ಯಾಡವಾ.
ಇಲ್ಲ, ನಾನು ಭಾಳ ದಿನ ಆಯ್ತಂಟಿ ಫೋನ್ ಮಾಡಿಲ್ಲ.
ಹೌದನು?
ಹಾ, ಹಂಗ ವಾಟ್ಸಪ್ದಾಗ ನೋಡ್ತಿರ್ತೀನಿ, ಮಗಳದ್ದು ಸ್ಟೇಟಸ್ ಇಡ್ತಿರ್ತಾಳ ಹಂಗ.
ಮಮ್ಮಿ ಹೇಗ?
ಚಂದ ಹೇಳಿ ಈಗ ಆಕಿನ ಸುಬಿ.
ಅಯ್ಯ ಚಂದಗ್ಯಾ, ಘನ ಚಂದ ಅದಾಳ ಆಕಿ.
ಹಾ ಹಾ
ಇಲ್ಲಿ ಚಂದ ಅದಾಳ ಆಕಿನೂ. ಆಕಿಗೆ ಎದಿಗ್ ಗಂಟಾಗ್ಯದೇವ, ಇನ್ನ ಕಡಿಮೆ ಆಗಿಲ್ಲ ನೋಡ ಅವಿ.
ಹಾ, ಇನ್ನೂ ಕಮ್ಮಾಗಿಲ್ಲ ಆಂಟಿ ಇದು. ಅಯ್ಯೋ ಅಯ್ಯೋ, ಚಂದಾಗ ತೋರಿಸ್ಕೊನ್ಬೇಕವ್ವ. ಒಮ್ಮೆ ನನಗೂ ಫೋನ್ ಹಚ್ಚಿದ್ಲ ಆರ ಅಂದಿದ್ಲು, ಮತ್ತು ಅದು ಎದೆ ಅಲ್ಲ ಸ್ವಲ್ಪ ಹಂಗೆ ಅಕ್ಕ ಹೋಗ್ಬಿಡು ಅಂತ ಅಂದಿದ್ದು ಯಾರ.
ಮಮ್ಮಿ.
ಮತ್ತು ನೋಡುವ ಚಂದಾಗ ತೋರ್ಸ್ಕೊಂಡ್.
ಹೌದು, ಕಡಿಮೆ ಇಲ್ಲ. ಅದು ಒಂದಿಟ್ಟು ಇದು ಅದು ಏನೇ ಮಂತ್ರಾಲಯಕ್ಕೆ ಹೋತಾರ ನೋಡು ಅವರು.
ಹಾಂ ನೋಡ್ರಿ, ಈಗ ನೋಡ್ಕೋತ ಮಂತ್ರಾಲಯಕ್ಕೆ ಹೊಂಟ್ರ.
ಮಂತ್ರಾಲಯಕ್ಕೆ ಹೋತಾರ.
ಹಿಂಗೆ ಸುಟ್ ಸುಟ್ಟಿದ್ದರು ಹೋತಾರವ. ನಮ್ಮಂತ ಕುಸ್ಕೊ ಕುನಿಗಳು ತೊಗೊಂಡು ಎಲ್ಲಿ ಹೋಗ್ಬೇಕು?
ಎಲ್ಲಿ ಹೋಗುದು?
ಮಮ್ಮಿ ಚಲ ಚಲಗ.
ಈಗ ಅಲ್ಲಿಂದ ಇಲ್ಲಿಗೆ ಬರ್ತಾನ. ಈಗ ರಾಮಾಯಣ ರಗಡ್ ರಾಮಾಯಣ ಮಾಡ್ರಿ ಬಸ್ನಾಗ. ಈಗ ಬರ್ತೀನಂಟಿ ಮತ್ತೆ.
ಹೌದವ್ವ, ನಡಿಯವ್ ನಡಿ ನಡಿ, ನಾನು ಹೋಗ್ಬೇಕು.
ಹಾಂ ನೋಡ್ರಿ. ಏ ಬಿಡಪ್ಪ, ನಾ ಹಿಡ್ಕೋತೀನಿ. ನಮ್ಮ ಚಿನ್ನು ಕಣ್ಣಂಗೆ ಕಾಣನ್ರಿ ಇವ ಎದ್ರಿಗೆ. ಸೇಮ್ ದೂರ್ಲಿಂತ ಚಿನ್ನು ಕಣ್ಣಂಗೆ ಕಾಣಿಸ್ತಿದ್ನಿಲ್ಲ ಇವ ಹುಡುಗ. ನಾ ನಮ್ಮ ಚಿನ್ನುನ ನಾ ಅನ್ಕೊಳಕತ್ತೀನಿ ನೋಡ್ರಿ ದೂರ್ಲಿಂತ.
ಬರ್ರಪ್ಪ, ನಮ್ಮ ಮನೆಗೆ ಹೋಗೋಣ ಅಂತ ಈಗ.
ನಂಗೆ ಖುಷಿ ಆಗ್ಬಿಟ್ಟೈತಿ ನಾಲ್ಕು ಬಂದಿಂದ.
ಕೇಳಿದ್ರೆ ನಮ್ಮ ಪಿಲ್ಲನ್ ಮಾತ ಇನ್ನೊಮ್ಮೆ ಹೇಳಪ್ಪು.
ನಂಗ್ ಖುಷಿ ಆಗ್ಬಿಟ್ಟೈತಿ.
ನಂಗೆ ಖುಷಿ ಆಗ್ಬಿಟ್ಟೈತೆ ನಾಲ್ಕು ತಡಕ್ ಬಂದಿದ್ಕತ್ತ. ಹೋಗತ್ನ್ಯಾಗ?
ಖುಷಿ ಆಗ್ಬಿಟ್ಟೈತಿ.
ಹೋಗ ಒಳ್ಳೆ ಹೋಗಾಗ ಬರಾಗಿನ ಖುಷಿ ಒಳ್ಳೆ ಹೋಗಾಗಿರಂಗಿಲ್ಲ. ನನಗೆ ಬಿಟ್ಟು ಮತ್ತು ನನ್ನ ಮಕ್ಳಿಗೂ ಹಂಗ, ಹೌದಿಲ್ಲ? ಹಾಂ.
ಹ್ಮ್.
ಈ ಒಂದಿಂದ್ರ ಒಯ್ದು ವಜ್ಜಿ ಬಾ ಆಯ್ತು ಬ್ಯಾಗ.
ಅಕ್ಕಿನ ಅಕ್ಕಿನ.
ನೀ ಒಂದು ಹಿಡ್ಕೊ, ನಾ ಒಂದು ಹಿಡ್ಕೊತೀನಿ ಪಿಲ್ಲೆ. ನೀ ಒಂದು ಹಿಡ್ಕೊ. ಕೈ ಉರಿಯಕತ್ತೈತ್ರಿ ಅಲ್ಲಿಂದ ಹಿಡ್ಕೊಂಬಂದು. ಸೃಷ್ಟಿ ಅಕ್ಕ ನೋಡಲ್ಲಿ ನೋಡ್ತಾಳೆ ನಮ್ಮನ್ನ ಈಗ, ಓಡ್ ಬರ್ತಾಳೆ ಈಗ. ಸೃಷ್ಟಿ ನೋಡಿದಿಳ್ರಿ ನಮ್ಮನ್ನ, ಓಡಕತ್ತದ ನೋಡ್ರಿ ಪಾಪ ಪ್ರಾಣಿ. ಮೊದಲು ಹಿಂಗೆ ನಮ್ಮ ಸರು ಬರ್ತಿದ್ದಿಲ್ರಿ, ನಾವು ಸೊಲ್ಲಾಪುರ್ಲಿಂತ ಬಂದ ತಕ್ಷಣ ಸರು ಓಡಿ ಬರ್ತಿದ್ಲು. ಈಗ ನಮ್ಮ ಚುಟ್ಟಕ್ಕ ಬರ್ತಾಳ ಓಡಿ.
ಏ ಚಿಕ್ಕ ಇಲ್ಲ ಆಕಿ.
ಚುಟ್ಟಕ್ಕನೇ ಆಕಿ.
ಇಲ್ಲ.
ನೋಡಲ್ಲಿ.
ಇಲ್ಲ ಅಂದ್ಯ.
ನೋಡಂದೆ.
ಇಲ್ಲ.
ಆಗ ಬಂದಳು ನೋಡಲ್ಲ, ಆಗ ಶ್ರೀನು ಬಂದು ನೋಡಲ್ಲಿ. ಆ ಬಾ ಬಾವ ಸರು ಬರ್ತಿದ್ದಿಲ್ರಿ, ಈಗ ಸರುನ್ ಮಗ ಬರ್ತಾನೆ ಈಗ ನಮಗೆ ಕರ್ಕೊಂಡು ಹೋಗಕ್ಕೆ, welcome ಮಾಡಕ್ಕೆ. ನೋಡ್ರಿ ಎಷ್ಟು ಓಡ್ಕೊತ ಬರಕತ್ತಾಳಕಿ ಖುಷಿಲೆ. ಈ ನನ್ನ ಮಗ ನಾನು ಹಿಂಗತ್ತೆ ನೋಡ್ರಿ ಒಂದು ಖುಷಿ ಪಿಲ್ಲೇನು. ಶ್ರೀ, ಶ್ರೀಗುಂಡ, ಶ್ರೀ ಬಂಗಾರಿ ನೋಡ್ರ, ಬಂಗಾರ ಸೃಷ್ಟಿ ಬೇ ಇವನ್ತ ಇವನ್ನ ಬಾಪಾಜಿ ಹೋಗ್. ಚುಟ್ಟಕ್ಕನ ಬೇಕನ ಎಲ್ಲರಿಗೂ. ಅಲ್ಲಿ ಹುಡುಗ, ಅಲ್ಲಿ ಹುಡುಗ ಅಣ್ಣ ಏನ್ ತಂದ ನೋಡಪ್ಪ ನಿನ್ನ ಸಂಬಂಧಾಗ. ಅಣ್ಣ ಏನ್ ತಂದ ನೋಡಲ್ಲಿ, ತಗೋ ಶ್ರೀ. ಬಾ ಶ್ರೀ ಹೋಗೋಣಂತ. ಶ್ರೀ, ಶ್ರೀಯರು ನಮ್ಮ ಲಾಗ್ದಾಗ ಬರ್ತಾರ್ರಿ ಈಗ ನೋಡ್ರಿ. ಅಟ್ಗೆ ಸಾಮಾನು ಕೊಟ್ಟು ಗುಟ್ಟನ ಗಪ್ಪ ಚುಪ್ಪ. ನೋಡ್ರಿ ಇವ ಚುಟ್ಟಿ ಆರಾಮ?
ಆರಾಮ್ ನೋಡಿ, ನೀನು?
ಹ್ಞೂ, ಆರಾಮದೀವಿ. ಶ್ರೀ ತಮ್ಮನ ಸಂಬಂಧ ಓಡಾಡ್ ಬಂದೀವಿ. ಇಲ್ಲೇ ಕೂತಾವಲ್ಲ ಶಾರಮ್ಮ. ಅಯ್ಯಯ್ಯ, ಹಿಡ್ಕೊಂಡಿನಿ ನಾ ಹಿಡ್ಕೊಂಡಿನಿ. ಸಾಗರ್ ಬಿದ್ದಾನವ ಚುಟ್ಟಿ ಹಾಕೊಂಡ್ ಬಲ್ಲಿ ಹೋಗಕ್ಕ. ಹಾಂ, ಬಾ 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 ಬಾ. ನೋಡಲ್ಲಿಗ.
ನಾ ದಿಕ್ರೆ ನೈ ರೇ, ದಿಕ್ರೆ ನೈ ರೇ.
ಅಜ್ಜಿ ದಿಸ್ಲಿಕ್ಕೆ ನೈ ಶಾರಮ್ಮ. ಈಗ ಆತ, ಈಗ ಓಡಾಡ್ತಾನೆ ಈಗ. ಈ ಈ ನೋಡಿಯವ್ವ, ಬರ್ರಿ. ಆರಾಮದಿರಿ? ನಾವು ಆರಾಮದಿರಿ.
ಎಷ್ಟ್ ಜೋಡ ಮಾಡಿರಿ, ಏನ್ ಸುದ್ದಿ?
ನಡಿ ನಡ್ರಿ.
ಅಯ್ಯವ್ವ.
ಹಾಂ, ಬಂದಿ ನೋಡ್ರಿ ನಮ್ಮ.
ಸೊಲ್ಲಾಪುರದವ್ರು ಬಂದ್ರು ನೋಡ್ರಿ. ಎಲ್ಲರಿಗೆ ನಾವು ಬಾಯ್ ಹೇಳ್ತೀವಿ, ಹಾಯ್ ಹೇಳ್ತೀವಿ. ನೇಯ ಅಯ್ಯ, ಏನ ಬರೀ ಮೂಗ ಇಗ್ಗಿಸ್ತಿಯಲ್ಲ ನಿನకు ಮಾತಾಡ್ಸ.
ಈಗ ಹ್ಞೂ, ಅವಳಿ ಜೋಳಿ ನೀರು.
ಅವಳಿ ಜೋಳಿ ಹೆಂಗ್ ನಿಂತಾವ? ಏ ಅವಿ, ನೀವು ಯಾರ ಮನೆಯವರು? ಹ್ಞೂ, ಅವ್ ಮೊನ್ನೆ ಹಡ್ದಾಳ ನಾಗ್ರಿ.
ಶ್ರೀ, ನೀನ ಶ್ರೀ? ಅಪ್ಪಾಜಿ, ಹಾಂ, ಈಟಿಟ ಐತೆ ಒಂದು ಮಾರಿರಿ. ಏ ಯಾಕಯ್ಯ ಒಬ್ಡು ಎಂತ ಚಂದ ಐತಿ, ಕ್ಯಾಮ್ರಾ ಚಾಲೂ ಐತಿ ನೋಡ್ರಿ. ಉತ್ತರ ಕರ್ನಾಟಕದ ಅಜ್ಜಿದೇರು ಬೈಗಳು ಹೆಂಗದ ಇಲ್ಲಿ. ಬಂತವ ಈಗ. ಆರಾಮ್ ನೋಡ ರೇಣಕ್ಕ, ಆರಾಮ? ಅವರು ಆರಾಮದಾರ.
ಕಾಲ್ ತಕೊರಿ, ಕಾಲ್.
ಕೋಲ್ ಟುಕುರ್ರಿ ಕೋಳು.
ಇವ್ರು ಯಾರಪ್ಪ? ಡಮರೆ ಡುಕ್ಕರೆ ಡಮರೆ ಡುಕ್ಕರೆ. ಅಣ್ಣ ಶ್ರೀ.
ಅಣ್ಣ.
ಅದ್ರಾಗ ಏನ್ ಇಟ್ಟಿ? ರೊಕ್ಕ ಇಟ್ಟನ?
ಅದು ಮೆತ್ತಗಾಗಿರ್ತೈತ್ಲ ಮುದ್ದೆಯಾಗಿ, ಅದನ್ನ ಸೀದಾ ಮಾಡ್ತಾನೆ. ಹಾಂ, ಬಂದಿ ನೋಡ್ರಿ. ಇಲ್ಲಿ ನೋಡ್ರಿ, ಹಳ್ಳಿ ರಂಬೆ ಬೆಳ್ಳಿ ಗೊಂಬೆ. ಅಜ್ಜಿ ಊರಿಗೆ ಬಂದು ಕೇಸ್ ನೀರು ಹೊರಕತ್ತಾಳ ನೋಡ್ರಿ. ನಮ್ಮ ಊರಾಗ ಇಂಥಕ್ಕೆಲ್ಲ ಆಸ್ಪತ್ರೆ. ಏ ಮೋ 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 ಸುರು. ಹಾಂ, ಯಾಕೋ ಬ್ಲರ್ ಆಕತೈತಿ ಕ್ಯಾಮರಾ. ಊರಿಗಿಲ್ಲಿಂತ ಬಂದೀವಲ್ರಿ, ಸ್ವಲ್ಪ ಧೂಳದೆಲ್ಲ ಹತ್ತಿರ್ತೈತಿ, ಹಂಗಾಗಿ ಸ್ವಲ್ಪ ಒರೆಸ್ಬೇಕು ನಾನು. ಹಾಂ, ಸ್ವಲ್ಪ ನೀರು ಬಂದವ್ರಿಗೆ ಬಾಣತನ ಮನೆಯಲ್ಲ, ನೀರು ಏಸಿದ್ರೂ ಸಾಲಂಗಿಲ್ಲ. ಅದಕ್ಕೆ ನನ್ನ ಮಗಳು ನೀರು ಥರ ಕೊಡ್ಯಾಡಕತ್ತಾಳ ನೋಡ್ರಿ. ಸೃಷ್ಟಿ ಹೋಗಿ ಅಲ್ಲಿ ತುಂಬ ಕೊಡಕತ್ತಾಳ. ನೀರಿಗೇನು ಬರಸಿಲ್ರಿ, ಇದು ಇಲ್ರಿ ಕಮ್ಮಿ ಇಲ್ಲಿಗ ನೋಡ್ರಿ. ಚುಟ್ಟಿನೂ ತರಕತ್ತಾಳ, <laughs> ಚುಟ್ಟಿನೂ ತರಕತ್ತಾಳ ನೀರ. ಮಮ್ಮಿ ನೋಡ್ರಿ ಮೊಮ್ಮಕ್ಳ ಜೊತೆಗೆ ಹಂಗೆ ಆ ಕಡೆ ಈ ಕಡೆ ಎಲ್ಲ ನೋಡಕತ್ತಾರ ಅವರೆಲ್ಲ. ಹುಡುಗರು ಭಾಳ ಇದು ಮಾಡ್ತಾರೆ, ಹಂಗಾಗಿ ಲಕ್ಷ ಕೊಡ್ಬೇಕಾಗ್ತದ. ಆ ಕಡೆ ಎಲ್ಲ ನೋಡ್ರಿ ಅವ್ವ, ಸಂಜೆ ಮಾಡಿ ನೀರು ಬಂದವು, ಇದ್ದದ್ದು ದಿವ್ಸ ಒಗ್ಯಾಣ, ಇದ್ದದ್ದು ದಿವ್ಸ ಬಾಂಡೆ ಎಲ್ಲ ತಿಕ್ಕೋಂತ ಕುಂತಾರ ರೋಡಿಗೆನೆ. ಹಿಂಗೂ ಚಂದ್ರಪ್ಪ ಒಂಥರ ನೋಡಕ್ಕೆ. ಓ ನಮ್ಮ ಬಾ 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 ಎಮ್ಮೆ. ಯಾಕ ನೀ ಏನು ಮಾಡ್ಬೇಕಂದೇವ? ಏನು ಹೇಳ ನನಗೆ, ಹೇಳ. ಅವ್ನು ಸುರಿ ಬಲ್ಯಕ್ಕೆ ಕುಂದ್ರ ನೀನು ಒಲೆ ಹಚ್ಚಕಿಲ್ಲ. ಅಲ್ಲಿ ನೋಡ, ಕಾಪಿ ಕೂತಂಗ ಕುಂತಾನ.
ಇಲ್ಲ ಬೀಳ್ತಾನೆ, ಈಗ ನೆಲಕ್ಕೆ ಬೀಳ್ತಾನ ಹಂಗ ಅಲ್ಲ.
<laughs> ತಗೊಳ್ಳಿಕಂದ್ರ ವಾನಪ್ಪ ಅಮ್ಮ ತಗೊಳಲ್ಲಾಗ. ಯೋ ಯವ್ವ, ರಂಬ ರಾಡಿ ಮಾಡತ್ತಾನ. ಹೋಗ್ಬಿಡವ ಯವ್ವ, ನಾ ತಗೋತೀನಿ ಹೋಗ್ಯವ.